ಪೂಜ್ಯ ಶ್ರೀಪಾದರಿಗೆ ಅಭಿವಾದನೆಗಳು, ಎಲ್ಲರಿಗೂ ಗೌರವಪೂರ್ವಕ ವಂದನೆಗಳು. ಉಡುಪಿಯ Yakshagana Kalaranga ಸರ್ಕಾರಕ್ಕೆ ಅರ್ಪಿಸುವ ಮನವಿಯ ಮಾತುಗಳನ್ನು ಓದುವುದಕ್ಕೆ ತಮ್ಮೆಲ್ಲರ ಅಪ್ಪಣೆಯನ್ನು ಕೇಳ್ತಾ ಇದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ, ವಿಧಾನಸೌಧ, Bengaluru ಇವರಿಗೆ ಶ್ರೀಮತಿ ಉಮಾಶ್ರೀ, ಗೌರವಾನ್ವಿತ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ವಿಧಾನಸೌಧ, Bengaluru ಇವರ ಮೂಲಕ. ಗೌರವಾನ್ವಿತರೇ, ವಿಷಯ ಯಕ್ಷಗಾನಕ್ಕೆ ಪ್ರತ್ಯೇಕ Academy ಸ್ಥಾಪಿಸುವ ಕುರಿತು. ಉಡುಪಿಯ Yakshagana Kalaranga ಸಂಸ್ಥೆಯು Bengaluru ಇನ Ravindra Kalakshetra ದಲ್ಲಿ ನಡೆದ ವಾರ್ಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅರ್ಪಿಸಿದ ಕಳಕಳಿಯ ಮನವಿ. ನಮ್ಮ ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ಕರ್ನಾಟಕ ಸರ್ಕಾರವು ನಮ್ಮ ರಾಜ್ಯದ ಸಾಂಸ್ಕೃತಿಕ ಅಭಿವೃದ್ಧಿಗೆ ದೊಡ್ಡ ಪ್ರಮಾಣದಲ್ಲಿ ಹಣವನ್ನು ವ್ಯಯಿಸುತ್ತಿದೆ. ಇದಕ್ಕಾಗಿ ಸಮಸ್ತ ಕನ್ನಡಿಗರ ಪರವಾಗಿ ಹಾಗೂ ಎಲ್ಲ ಕಲಾವಿದರ ಪರವಾಗಿ ನಾವು ಸರ್ಕಾರವನ್ನು ಹಾರ್ದಿಕವಾಗಿ ಅಭಿನಂದಿಸುತ್ತೇವೆ. ಸರ್ಕಾರದ ಈ ಧೋರಣೆಯ ಬಗ್ಗೆ ನಮಗೆ ನಿಜವಾಗಿ ಹೆಮ್ಮೆ ಅನಿಸುತ್ತದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ನಮ್ಮ ನಾಡಿನ ವಿವಿಧ ಕಲಾ ಪ್ರಕಾರಗಳ ಸಾಂಸ್ಕೃತಿಕ ಸಂಗತಿಗಳ ಪುರೋಭಿವೃದ್ಧಿಗೆ ಬೇರೆ ಬೇರೆ ಅಕಾಡೆಮಿಗಳನ್ನು ರಚಿಸಿರುತ್ತದೆ. ಹಾಗೆಯೇ ಕಾಲಕಾಲದ ಅಗತ್ಯಗಳನ್ನು ಪರಿಗಣಿಸಿ ಹೊಸ ಹೊಸ ಪ್ರತ್ಯೇಕ ಅಕಾಡೆಮಿಗಳನ್ನೂ ರಚಿಸಿ ಕಾರ್ಯಕ್ರಮಗಳನ್ನು ಕೈಗೊಂಡಿರುವುದು ಸರ್ಕಾರದ ಉದಾರತೆಯ ಸ್ಪಂದನಶೀಲತೆಯನ್ನು ತೋರಿಸುತ್ತದೆ. ವಿವಿಧ ರಾಜ್ಯಗಳಲ್ಲಿ ಅವುಗಳ ಸಾಂಸ್ಕೃತಿಕ ವಿಶಿಷ್ಟತೆಯನ್ನು ಮತ್ತು ಅನನ್ಯತೆಯನ್ನು ತೋರುವ ಕಲಾ ಪ್ರಕಾರಗಳಿವೆ. ಕೂಚಿಪುಡಿಯು ಆಂಧ್ರದ ಪ್ರಾತಿನಿಧಿಕ ಕಲೆಯಾದರೆ ಕಥಕ್ಕಳಿಯು ಕೇರಳದ ವೈಶಿಷ್ಟ್ಯ, ಒಡಿಸ್ಸಿ ನೃತ್ಯ ಒರಿಸ್ಸಾದ ಮುಖ್ಯ ಕಲೆ. ಇಂಥ ಕಲಾ ಪ್ರಕಾರಗಳು ರಾಷ್ಟ್ರೀಯ ಕಲೆಗಳೂ ಆಗಿದ್ದು ಇತರ ರಾಜ್ಯಗಳಲ್ಲಿಯೂ ಜನಪ್ರಿಯವಾಗಿವೆ. ಹೀಗೆ ಯೋಚಿಸುವಾಗ ಕರ್ನಾಟಕದ ಸಾಂಸ್ಕೃತಿಕ ಅಸ್ತಿತ್ವವನ್ನು ವಿಶಿಷ್ಟವಾಗಿ ಪ್ರತ್ಯೇಕಿಸಿರುವುದು ವಿಶ್ವದಲ್ಲಿ ಪರಿಪೂರ್ಣ ಸಂಕೀರ್ಣ ರಂಗಭೂಮಿಯಾಗಿರುವ ಟೋಟಲ್ ಥಿಯೇಟರ್ Yakshagana ಎನ್ನುವುದು ನಮ್ಮ ಅಭಿಪ್ರಾಯ ಮಾತ್ರವಲ್ಲ, ವಿಶ್ವದ ಕಲಾಚಿಂತಕರ ತೀರ್ಮಾನವೂ ಹೌದು. ಅಂತೆಯೇ ಅಂತೆಯೇ ಕನ್ನಡ ಭಾಷೆಯ ಪರಿಶುದ್ಧತೆಯ ಸೊಗಸುಗಾರಿಕೆಯ ಪೂರಣ ಜೀವಂತಿಕೆ ಶ್ರೀಮಂತವಾಗಿರುವುದು Yakshagana ಕಲೆಯಲ್ಲಿ, ಕಲಾವಿದರಲ್ಲಿ ಎನ್ನುವುದು ಕೇವಲ ಉತ್ಪ್ರೇಕ್ಷೆಯ ಮಾತಲ್ಲ. ಎಲ್ಲ ಕಲೆಗಳಂತೆ ಯಕ್ಷಗಾನವು ಜಾನಪದ ಮೂಲದಿಂದಲೇ ಹುಟ್ಟನ್ನು ಪಡೆದಿದೆಯಾದರೂ ಅದರ ವಿಕಾಸದಲ್ಲಿ ಶತಮಾನಗಳ ಬೆಳವಣಿಗೆಯಲ್ಲಿ ಶಾಸ್ತ್ರೀಯತೆಯ ಶಿಸ್ತನ್ನು ಹೀಗೆ ಗಳಿಸಿಕೊಂಡಿದೆ.
ಶಾಸ್ತ್ರೀಯ ಹಾಗೂ ಜಾನಪದ ಕಲೆಗಳ ಮುಖ್ಯ ಅಂಶಗಳನ್ನು ಒಳಗೊಂಡು ಇಂದು ಯಕ್ಷಗಾನವು ಒಂದು ಅದ್ಭುತ ಪಾರಂಪರಿಕ ಕಲೆಯಾಗಿದೆ. ಪಡುವಲಪಾಯ Yakshagana ಎಂದು ಗುರುತಿಸಲಾಗಿರುವ ಯಕ್ಷಗಾನದಲ್ಲಿ ಇಂದು ಸಾವಿರಾರು ವೃತ್ತಿನಿರತ ಕಲಾವಿದರಿದ್ದಾರೆ. ಹರಕೆ ಮೇಳ, ಡೇರೆ ಮೇಳ, ಹವ್ಯಾಸಿ ಮೇಳ ಎಂದು ನೂರಾರು ತಂಡಗಳು ವರ್ಷದ ಹೆಚ್ಚಿನ ದಿನಗಳಲ್ಲಿ ಕಾರ್ಯಕ್ರಮ ನೀಡುತ್ತಿವೆ. ಸಾವಿರಾರು Yakshagana ಪ್ರಸಂಗ ಸಾಹಿತ್ಯ ಕೃತಿಗಳು, ನೂರಾರು ವಿಮರ್ಶಾ ಗ್ರಂಥಗಳು, ಬಹುಸಂಖ್ಯೆಯ ಸಂಶೋಧನಾ ಗ್ರಂಥಗಳು ಯಕ್ಷಗಾನದ ವ್ಯಾಪಕತೆಗೆ ಸಾಕ್ಷಿಯಾಗಿವೆ. ಅಂದರೆ ಕರ್ನಾಟಕದ ಇತರ ಜಾನಪದ ರಂಗಭೂಮಿಗಳಿಗಿಂತ ಯಕ್ಷಗಾನವು ತೀರಾ ಭಿನ್ನವಾಗಿದೆ. ಒಂದೇ ಸಾಲಿನಲ್ಲಿ ಸೇರಿಸಲಾಗದಷ್ಟು ಮುಂದುವರಿದು ಅದರ ಪ್ರತ್ಯೇಕತೆಯನ್ನು ಸ್ಥಾಪಿಸಿದೆ. ಕ್ಷೇತ್ರ ಅಧ್ಯಯನ ಮಾಡಿದಲ್ಲಿ ಈ ಎಲ್ಲ ವಿಷಯಗಳು ಮನವರಿಕೆಯಾಗುತ್ತವೆ. ಕರ್ನಾಟಕ ಜಾನಪದ ಮತ್ತು Yakshagana Academy ಅಡಿಯಲ್ಲಿ ಸರಕಾರದಿಂದ ಸಹಾಯ ಪಡೆಯುತ್ತಿದ್ದ ಯಕ್ಷಗಾನಕ್ಕೆ ಕಲಾವಿದರ, ಕಲಾಭಿಮಾನಿಗಳ ಬಹುಕಾಲದ ಬೇಡಿಕೆಯನ್ನು ಮನ್ನಿಸಿ ಎರಡು ಸಾವಿರದ ಏಳರಲ್ಲಿ ಸರ್ಕಾರ ಒಂದು ಪ್ರತ್ಯೇಕ ಅಕಾಡೆಮಿಯನ್ನು ಸ್ಥಾಪಿಸಿತು. ಪರಿಣಾಮವಾಗಿ ಯಕ್ಷಗಾನದ ಅಭಿವೃದ್ಧಿಗೆ ಸರ್ಕಾರದಿಂದ ದೊಡ್ಡ ಪ್ರಮಾಣದ ಸಹಾಯವಾಗಬಹುದು ಎಂಬಂಥ ನಿರೀಕ್ಷೆಯು ನಮ್ಮೆಲ್ಲರಲ್ಲಿಯೂ ಇತ್ತು. ಆದರೆ ಈ ನಿರೀಕ್ಷೆ ಹುಸಿಯಾಗುತ್ತಿರುವ ಸಂದೇಹ ಈಗ ಸ್ವಲ್ಪ ಸ್ವಲ್ಪ ಮೂಡುತ್ತಿದೆ. ಏಕೆಂದರೆ ಇಂದಿನ Yakshagana ಬಯಲಾಟ ಅಕಾಡೆಮಿಯಲ್ಲಿ ಕರ್ನಾಟಕದ ಎಲ್ಲ ಜಾನಪದ ರಂಗಭೂಮಿಯ ಪ್ರಕಾರಗಳು ಸೇರಿಸಲ್ಪಟ್ಟು ಸರ್ಕಾರದ ಅನುದಾನ ಏನೇನೂ ಸಾಲದಾಗಿದೆ. ಬಹುಶಃ ಕರ್ನಾಟಕದ ಎಲ್ಲ ಸಾಂಸ್ಕೃತಿಕ ಅಂಶಗಳನ್ನು ಹಾಗೂ ಎಲ್ಲ ಕಲಾ ಪ್ರಕಾರಗಳನ್ನು ಸಮಾನ ಪಾತಳಿಯಲ್ಲಿ, ಸಮಾನ ಆದ್ಯತೆಯಲ್ಲಿ ಪರಿಗಣಿಸುವ ಸರ್ಕಾರದ ನೀತಿಯ ಬಗ್ಗೆ ಮರುಚಿಂತನೆ ಮಾಡಬೇಕಾಗುತ್ತದೆ ಎಂದು ತೋರುತ್ತದೆ. ವರ್ಷವಿಡೀ ಕಾರ್ಯಕ್ರಮ ಮಾಡುತ್ತಾ ಆಯುಷ್ಯದ ಸರಿಸುಮಾರು ಐವತ್ತು ವರ್ಷಗಳಲ್ಲಿ ಯಕ್ಷಗಾನವನ್ನೇ ಜೀವನೋದ್ಯಮವಾಗಿ ಮಾಡಿಕೊಂಡಿರುವ Yakshagana ಕಲಾವಿದರನ್ನು, ಇತರ ಕಲಾವಿದರನ್ನು ಮಾಶಾಸನ, ಪ್ರಶಸ್ತಿ, ಧನಸಹಾಯ, ಪ್ರಾಯೋಜನೆ ಇತ್ಯಾದಿ ಸರ್ಕಾರಿ ಸವಲತ್ತು, ಸೌಕರ್ಯ ಇತ್ಯಾದಿ ಸಂದರ್ಭಗಳಲ್ಲಿ ಒಂದೇ ವಿಭಾಗದಲ್ಲಿ ಪರಿಗಣಿಸಿದಾಗ Yakshagana ಕಲಾವಿದರು ಅವಕಾಶ ವಂಚಿತರಾಗುತ್ತಿರುವುದು ಬೇಸರದ ಸಂಗತಿ. Yakshagana ಬಯಲಾಟ ಎಂಬಂಥ ಹೆಸರು ಮುಖ್ಯವಾಗಿ ಬಡಗುತಿಟ್ಟು, ತೆಂಕುತಿಟ್ಟು ಯಕ್ಷಗಾನವನ್ನೇ ಸೂಚಿಸುತ್ತದೆ ಎನ್ನುವುದಕ್ಕೆ ಈ ಕಲಾ ಪ್ರಕಾರವನ್ನು ಅದೇ ಹೆಸರಿನಿಂದ ಕರೆದಿರುವ ಡಾಕ್ಟರ್ ಶಿವರಾಮ ಕಾರಂತರ Yakshagana ಬಯಲಾಟ ಎಂಬ ಮಹತ್ವದ ಸಂಶೋಧನಾ ಗ್ರಂಥವೇ ಸಾಕ್ಷಿ. ಮಾತ್ರವಲ್ಲದೆ ಈಗಿನ ಸರ್ಕಾರವು ನೇಮಿಸಿರುವ ಡಾಕ್ಟರ್ ಬರಗೂರು ಸಮಿತಿಯ ವರದಿಯಲ್ಲಿಯೂ ಯಕ್ಷಗಾನವನ್ನು ಇತರ ಬಯಲಾಟ ಪ್ರಕಾರಗಳಿಂದ ಬೇರ್ಪಡಿಸಿ ಯಕ್ಷಗಾನಕ್ಕೆ ಪ್ರತ್ಯೇಕ ಅಕಾಡೆಮಿಯನ್ನು ರಚಿಸಬೇಕೆಂದು ಶಿಫಾರಸು ಮಾಡಲಾಗಿದೆ. ಕೊನೆಯ ಪ್ಯಾರಾಗ್ರಾಫ್. ಆದ್ದರಿಂದ ಕರಾವಳಿ.
ಹಾಗೂ ಮಲೆನಾಡುಗಳಲ್ಲಿ ಮುಖ್ಯವಾಗಿ ವ್ಯಾಪಕವಾಗಿರುವ, ನಿರಂತರ ಪ್ರದರ್ಶನಗಳಲ್ಲಿ ತೊಡಗಿಕೊಂಡಿರುವ ಯಕ್ಷಗಾನಕ್ಕೆ ಪ್ರತ್ಯೇಕವಾದ ಅಕಾಡೆಮಿಯನ್ನು ರಚಿಸಬೇಕು ಮತ್ತು ಕರ್ನಾಟಕದ ಪ್ರಾತಿನಿಧಿಕ ಕಲೆ ಯಕ್ಷಗಾನವೆಂದು ಸರ್ಕಾರವು ಘೋಷಿಸಬೇಕು ಅಥವಾ ವಿಶೇಷ ಆದ್ಯತೆಯ ಮೂಲಕ ಗುರುತಿಸಬೇಕು ಎಂಬ ಎರಡು ಬೇಡಿಕೆಗಳನ್ನು ಉಡುಪಿಯ Yakshagana ಕಲಾರಂಗವು ಸರ್ಕಾರದ ಮುಂದಿಡುತ್ತಿದೆ. ಬೇ ನಮ್ಮ ಈ ಬೇಡಿಕೆಯನ್ನು ವಸ್ತುನಿಷ್ಠ ಅಧ್ಯಯನ ಮಾಡಿ ಆದಷ್ಟು ಬೇಗ ಈಡೇರಿಸಬೇಕು ಎಂದು ಆಗ್ರಹಪೂರ್ವಕ ವಿನಂತಿಸುತ್ತೇವೆ. ಮುಖ್ಯ ಇನ್ನೊಂದು ಮಾತು, ಇದರಿಂದ ಕರ್ನಾಟಕದ ಇತರ ಬಯಲಾಟ ಪ್ರಕಾರಗಳಿಗೂ ಅನುಕೂಲವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಗೌರವಪೂರ್ವಕ ವಂದನೆಗಳೊಂದಿಗೆ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, Yakshagana Kalaranga ಅದರ ಎಲ್ಲ ಸದಸ್ಯರು ಮತ್ತು Yakshagana ಕಲಾಭಿಮಾನಿಗಳು ನೀವೆಲ್ಲರೂ ಕೂಡ ನಮಸ್ಕಾರ.
ಮಾನ್ಯ ಅಧ್ಯಕ್ಷರು ಅದನ್ನ, ನಮ್ಮ ಸಂಸ್ಥೆ ಅಧ್ಯಕ್ಷರು ಮಾನ್ಯ ಸಚಿವರಿಗೆ ಅದನ್ನು ನೀಡಿ ನಮ್ಮ ಈ ಕೂಗನ್ನ ಮಾನ್ಯ ಮುಖ್ಯಮಂತ್ರಿಗೆ ತಲುಪಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಇದು ನಮ್ಮ ನಿಮ್ಮೆಲ್ಲರ ಒಕ್ಕೊರಳ ಒತ್ತಾಯ.